ಹೊಸ ಹಳೆ ಒಡಂಬಡಿಕೆಯಲ್ಲಿ ಸಭೆಗೆ, ಅದನ್ನ ಇನ್ನೊಂದು ಅರ್ಥ ಹೇಳ್ತೀನಿ, ಹೊಸ ಒಡಂಬಡಿಕೆಯಲ್ಲಿ ಸಭೆಗೆ ಜನರು ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಹಾಪರಿಶುದ್ಧ ಸ್ಥಳದಲ್ಲಿ ಕ್ರಿಸ್ತನ ಸಿಲುಬೆ ಮೇಲೆ ಪ್ರಾಣ ಕೊಡುವುದರ ಮೂಲಕ ಮಹಾಪರಿಶುದ್ಧ ಸ್ಥಳಕ್ಕೆ ಬರ್ಬೋದು. ಎಲ್ಲರೂ ಮಹಾಪರಿಶುದ್ಧ ಸ್ಥಳಕ್ಕೆ ಬರ್ಬೋದು. ಹಳೆ ಒಡಂಬಡಿಕೆ ಹಂಗಿಲ್ಲ. ದನ ಕರುಗಳು ಮುಟ್ಟಿದ್ರೆ ಸತ್ತೋಗುತ್ತಂತ ಬೈಬಲ್ ಅಲ್ಲಿ ನೋಡ್ತೇವೆ. ಆದ್ರೆ ಅಪೊಸ್ತಲನಾದ ಪೌಲು ಮಧ್ಯಾಕಾಶಕ್ಕೆ ಹೋಗಿ ಕ್ರಿಸ್ತನಿಂದ ಉಪದೇಶ ಹೊಂದಿ ಇಬ್ರಿಯ ಗ್ರಂಥದಲ್ಲಿ ಬರೀತಾನೆ. ಅದೇನಂದ್ರೆ, ಆ ಬೆಟ್ಟಕ್ಕೆ ಜನರು ಹೋದ್ರು ಮುಟ್ಲಿಲ್ಲ. ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ನೀನು ಹಂಗಿಲ್ಲ, ನೀನ್ ಮುಟ್ಲೂಬಹುದು, ಸ್ಪರ್ಶ ಮಾಡ್ಲೂಬಹುದು. ಹಲ್ಲೆಲೂಯಾ. ಆಮೆನ್. ಯಾರನ್ನು ಮುಟ್ಬೋದು? ಕ್ರಿಸ್ತುವಿನ ಅಭಿಷೇಕವನ್ನ ನೀನು ಸ್ಪರ್ಶ ಮಾಡಬಹುದು. ಆಮೆನ್. ಆತನ ನಾಮ ಸೀನಾಯಿ ಬೆಟ್ಟಕ್ಕಿಂತ ದೊಡ್ಡ ನಾಮ. ಲೂಕ ಸುವಾರ್ತೆ 15ನೇ ಅಧ್ಯಾಯ 17ನೇ ವಾಕ್ಯ ಓದೋಣ. ಹಳೆ ಒಡಂಬಡಿಕೆಯಲ್ಲಿ ಪಾಪ ಮಾಡಿದ ವ್ಯಕ್ತಿ ಬೆಟ್ಟದ ಅಂಚನ್ನು ಮುಟ್ಟಂಗಿಲ್ಲ. ಹೊಸ ಒಡಂಬಡಿಕೆಯಲ್ಲಿ ಇವನು ತಂದೆಯ ಬಳಿಯಲ್ಲಿ ಆಸ್ತಿನೆಲ್ಲ ಇಸ್ಕೊಂಡೋಗಿ ಎಲ್ಲಾ ತರದ ಅನುಕೂಲಗಳನ್ನ ಮಾಡಿಕೊಂಡು ಲಾಸ್ಟಿಗೆ ದರಿದ್ರನಾಗಿದ್ದಾನೆ. ಇವನು ಯಾರ ಕಡೆ ತಿರುಗ್ತಾ ಇದ್ದಾನೆ? ತಂದೆ ಬಳಿ ಬರ್ತಾ ಇದ್ದಾನೆ. ಈಗ ಒಬ್ಬ ಪಾಪಿಯನ್ನ ಹಳೆ ಒಡಂಬಡಿಕೆಯಲ್ಲಿ ಮರಣ ಶಿಕ್ಷೆ, ಒಂದು ಹಸು ಪ್ರಾಣಿಗಳು ಮುಟ್ಟಿದ್ರೆ ಕೊಲ್ಬೇಕು. ಹೊಸ ಒಡಂಬಡಿಕೆಯಲ್ಲಿ ಹಂಗಲ್ಲ, ಕೃಪೆಯನ್ನ ದೇವರು ಅನುಗ್ರಹಿಸಿ ನೂತನ ಮನುಷ್ಯನಾಗಿ ಮಾಡುವ ಕರ್ತನಾಗಿದ್ದಾನೆ. ಈ ತಪ್ಪಿ ಹೋದ ಮಗ ಒಂದು, ಇವನು ತಂದೆಯ ಬಳಿಯಲ್ಲಿ ನಾನು ಹೋಗ್ಬೇಕು ಅಂತೇಳಿ ಅವನು ಯಾವಾಗ ಅವನು ಬುದ್ಧಿ ಬಂತೋ ಆಗ ತಂದೆಯನ್ನ ನೆನಪು ಮಾಡ್ತಾನೆ. ಪ್ರಿಯರಾದವರೇ, ಇನ್ನೊಂದು ವಾಕ್ಯ ಓದೋಣ. ಇಬ್ರಿಯ 12ನೇ ಅಧ್ಯಾಯದ ಅದರ 22ನೇ ವಾಕ್ಯ. ಚೀಯೋನ್ ಪರ್ವತಕ್ಕೂ ಜೀವ ಸ್ವರೂಪನಾದ ದೇವರ ಪಟ್ಟಣವಾಗಿರುವ ಪರಲೋಕದ ಯೆರೂಸಲೇಮಿಗೂ ಉತ್ಸವ ಸಂಘದಲ್ಲಿ ಕೂಡಿರುವ ಕೋಟ್ಯಾನು ಕೋಟಿ ದೇವದೂತರ ಬಳಿಗೂ ಪರಲೋಕದಲ್ಲಿ ಹೆಸರು ಬರೆಸಿಕೊಂಡಿರುವ ಚೊಚ್ಚಲ ಮಕ್ಕಳ ಸಭೆಗೂ ಎಲ್ಲರಿಗೆ ನ್ಯಾಯಾಧಿಪತಿಯಾಗಿರುವ ದೇವರ ಬಳಿಗೂ ಸಿದ್ಧಿಗೆ ಬಂದಿರುವ ನೀತಿವಂತರ ಆತ್ಮಗಳ ಬಳಿಗೂ ಹೊಸ ಒಡಂಬಡಿಕೆ ಮಧ್ಯಸ್ಥಿಕನಾಗಿರುವ ಯೇಸುವಿನ ಬಳಿಗೂ ಹೇಬೆಲನ ರಕ್ತಕ್ಕಿಂತ ಹಿತಕರವಾಗಿ ಮಾತಾಡುವ ಪ್ರೋಕ್ಷಣ ರಕ್ತದ ಬಳಿಗೂ
ಪ್ರೋಕ್ಷಣ ರಕ್ತದ ಬಳಿಗೂ ಬಂದಿದ್ದೀರಿ.
ಬಂದಿದ್ದೀರಿ. ನೀವು ಮಾತಾಡುತ್ತಿರುವ ಆತನ ಮಾತನ್ನು
ನೀವು ಮಾತಾಡುತ್ತಿರುವ ಮಾತನ್ನು
ಕೇಳಲೊಲ್ಲವೆಂದು ಹೇಳಬಾರದು.
ಕೇಳಲೊಲ್ಲವೆಂದು ಹೇಳಬಾರದು.
ಹಲ್ಲೆಲೂಯಾ. ಆಮೆನ್.
ಆಮೆನ್.
ನಾನಿನ್ನ ಸೀನಾಯಿ ಬೆಟ್ಟಕ್ಕಲ್ಲ, ನಾನು ಕ್ರಿಸ್ತನ ಸಾನ್ನಿಧ್ಯಕ್ಕೆ ನಾನು ಬಂದಿದ್ದೇನೆ. ಇನ್ನ ನಾನು ಏಬೆಲನ ರಕ್ತ ಮಾತಾಡಿದ್ದು ಸತ್ಯವಾಗಿರುವುದಾದ್ರೆ, ಅದಕ್ಕಿಂತಲೂ ಹಿತಕರವಾಗಿ ಮಾತಾಡುವ ಕ್ರಿಸ್ತನ ರಕ್ತದ ಬಳಿ ನಾನು ಬಂದಿದ್ದೇನೆ. ನೀವು ಬಂದಿಲ್ವಾ?
ಬಂದಿದ್ದೀರಿ.
ಬಂದಿಲ್ವಾ?
ಬಂದಿದ್ದೀರಿ.
ಹಲ್ಲೆಲೂಯಾ.